Yoga, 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 yoga.
ಸುಪ್ತ ವಜ್ರಾಸನ ಮಾಡುವ ವಿಧಾನ. ಮ್ಯಾಟ್ನ ಮೇಲೆ ಕಾಲು ಚಾಚಿ ಕೂತ್ಕೊಳ್ಳಿ. ಬೆನ್ನು ನೇರವಾಗಿರಲಿ. ನಿಮ್ಮ ಎರಡೂ ಕಾಲುಗಳನ್ನು ನಿಧಾನವಾಗಿ ಹಿಂದಕ್ಕೆ, ಅಂದರೆ ನಿಮ್ಮ ಹಿಪ್ಸ್ನ ಕೆಳಗೆ ನಿಮ್ಮ ಪಾದಗಳು ಹೋಗುವಂತೆ ಕೂತ್ಕೊಳ್ಳಿ. ನಿಮ್ಮ ಪಾದದ ಬೆರಳುಗಳು ಒಂದಕ್ಕೊಂದು ತಾಗುವಂತೆ ಇರಲಿ. ಕೈಗಳನ್ನು ತೊಡೆಗಳ ಮೇಲೆ ಇಟ್ಕೊಳ್ಳಿ. ಇದು ವಜ್ರಾಸನ. ಇಲ್ಲಿಂದ ಮುಂದಿನ ಹಂತ ಸುಪ್ತ ವಜ್ರಾಸನ. ಈಗ ನಿಧಾನವಾಗಿ ನಿಮ್ಮ ಎಡಗೈ ಮೊಣಕೈಯನ್ನು ಎಡಭಾಗಕ್ಕೆ, ಬಲಗೈ ಮೊಣಕೈಯನ್ನು ಬಲಭಾಗಕ್ಕೆ ಊರುತ್ತಾ ಹಿಂದಕ್ಕೆ ಬಗ್ಗಿ. ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ನಿಮ್ಮ ಬೆನ್ನನ್ನು ಹಿಂದಕ್ಕೆ ಬಗ್ಗಿಸಿ. ಭುಜಗಳನ್ನು ನೆಲಕ್ಕೆ ತಾಕಿಸಿ, ತಲೆಯನ್ನು ನೆಲಕ್ಕೆ ತಾಕಿಸಿ. ಸುಪ್ತ ಎಂದರೆ ಮಲಗಿರುವ ಅಂತ. ಸುಪ್ತ ವಜ್ರಾಸನ ಸ್ಥಿತಿಯಲ್ಲಿ ಈಗ ನೀವು ಇದ್ದೀರಾ. ಈ ಆಸನದಲ್ಲಿ ಮೂರರಿಂದ ನಾಲ್ಕು ಉಸಿರಾಟವನ್ನು ಮಾಡಿ.
Yoga, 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 yoga.